ಸೊ ಇವತ್ತು ಎಲ್ಲರದೊಂದು ಪ್ರಶ್ನೆ, ಮೊಬೈಲಿನ ಚಟ ಆಗಿದೆ ಎಲ್ಲರಿಗೂ ಅಂತ ಹೇಳಿ. ನಂದು ಅಭಿಪ್ರಾಯ ನೋಡಿ, ಈ ಪುಸ್ತಕ, ಈ ಪೆನ್ನನ್ನ ನಾನು ಕತೆ ಬರೀಲಿಕ್ಕೂ ಯೂಸ್ ಮಾಡ್ಬೋದು, ಗೀಚಲಿಕ್ಕೂ ಯೂಸ್ ಮಾಡ್ಬೋದು, ಇನ್ನೊಬ್ರ ಕಣ್ಣಿಗೆ ಯೂಸ್ ಮಾಡ್ಬೋದು. ಪೆನ್ನಿನ ಪ್ರಾಬ್ಲಮ್ ಅಲ್ಲ, ಇದನ್ನ ಯೂಸ್ ಮಾಡೋನು ಪ್ರಾಬ್ಲಮ್. ಇದನ್ನೇ ಮೊಬೈಲ್ ಅನ್ಕೊಂಡ್ರೆ ಆ ಮೊಬೈಲ್ ಕಂಟೆಂಟ್ ಅನ್ನ ಒಳ್ಳೆ ವಿಚಾರಕ್ಕೆ, ನಮ್ಮ ವಿಜುವಲ್ ಚಿಂತನೆಗಳ ಜಾಕೆ ಈ ಪುಸ್ತಕಗಳು ಓದ್ಲಿಕ್ಕಾಗಲ್ಲ, ಗೂಗಲ್ ಅಲ್ಲಿ ಎಲ್ಲವೂ ವಿಷಯಗಳಿರೋದ್ರಿಂದ ನಾವ್ ಅದನ್ನ ಆ ರೀತಿ ಮೋಟಿವ್ ಆಗಿ ಪಾಸಿಟಿವ್ ಆಗಿ ಆ ಮೊಬೈಲ್ ಯೂಸ್ ಮಾಡ್ಲಿಕ್ಕಾಗುತ್ತೆ. ಆದ್ರೆ ನಾವೀಗ ತೊಂಬತ್ತು ಭಾಗ ಯೂಸ್ ಮಾಡ್ತಾ ಇರೋದು ಒಂದು ಚಾಟಿಂಗಿಗೆ, ಇನ್ನೊಂದು ಡೇಟಿಂಗಿಗೆ, ಇನ್ನೊಂದು ತಿರುಗಾಡ್ಲಿಕ್ಕೆ, ಇನ್ನೊಂದು ರಮ್ಮಿ ಆಡಿ ಮನೆಯನ್ನು ಡಮ್ಮಿ ಮಾಡ್ಲಿಕ್ಕೆ, ಇನ್ನೊಂದು ನಾಲ್ಕನೇದು ಯೂಸ್ ಮಾಡ್ತಿರೋದು ಬೆಳ ಬೆಳಗ್ಗೆ ರೀಲ್ಸ್ ಹಾಕ್ಲಿಕ್ಕೆ, ಎಷ್ಟ್ ಜನ ಕಮೆಂಟ್ ಹೊಡೆದ್ರು ಅಂತ ಅದನ್ನ ನೋಡ್ಲಿಕ್ಕೆ ನಾಲ್ಕು ಗಂಟೆ ವೇಸ್ಟು, ಅದನ್ನ ಮಾಡ್ಲಿಕ್ಕೆ ಎರಡು ಗಂಟೆ ವೇಸ್ಟು. ಅದು ನಮ್ಮ ಹುಚ್ಚು. ಈಗಿನ ಹುಡುಗರೆಲ್ಲ ಮನೇಲಿ ರೀಲ್ಸ್ ಮಾಡಿದ್ರೆ ಸಾಲದು ಅಂತ ಮರದ ಮೇಲೆ, ಗುಡ್ಡ ತುದೀಲಿ, ಆ ಬ್ರಿಡ್ಜ್ ಮೇಲೆ, ಆ ಹೈವೇ ರೋಡಲ್ಲಿ ಅಂತ ಅಲ್ಲಿ ಕೂತ್ಕೊಂಡು ನಾವು ಈ ಫೈವ್ ಜಿ ನೆಟ್ವರ್ಕ್ ತೋರಿಸ್ಲಿಕ್ಕೆ ಹೋದ್ರೆ ಯಮನು ನಮ್ಮನ್ನ ಹತ್ರದಲ್ಲೇ ಕರ್ಕೊಂಡು ಹೋಗ್ತಾನೆ. ಸೊ ಹಾಗಾಗಿ ಆಂಬ್ಯುಲೆನ್ಸ್ ಅವರಿಗೂ ಪೊಲೀಸ್ ಡಿಪಾರ್ಟ್ಮೆಂಟಿಗೂ ನಮ್ಮ ರೀಲ್ಸಿನ ಹುಚ್ಚಿಂದ ಜಾಸ್ತಿ ಕೆಲಸ ಕೊಡೋಕ್ಕಿಂತ ನ್ಯೂಸ್ ಚಾನೆಲ್ ಅವ್ರಿಗೆ, ಹಾ ಹುಡುಗರಲ್ಲಿ ನನ್ನ ರಿಕ್ವೆಸ್ಟ್ ಇಷ್ಟೇ, ಅಷ್ಟು ಕಾಸ್ಟ್ಲಿ ಒಂದೊಂದೂವರೆ ಲಕ್ಷ ಕೊಟ್ಟು ಮೊಬೈಲ್ ತಗೊಳ್ತೀರಿ, ಹ್ಮ್ ರಿಲಯನ್ಸ್ ಸಿಮ್ ಹಾಕಿರ್ತೀರಿ, ಬಿ ರಿಯಲೈಸ್ ವಿತ್ that. ಹ್ಮ್ ಬರೀ ರಿಲಯನ್ಸ್ ಸಿಮ್ ಅಲ್ಲ, ರಿಯಲೈಸ್ ಸಿಮ್ಮು ಆಗಿ ಸುಮ್ಮನೆ ನಾವು ರೀಲ್ಸ್ ಮಾಡೋಣ ಖುಷಿಗೆ, it's A fun, ಅದೇ ಜೀವನ ಆಗ್ಬಾರ್ದು. ಉಪ್ಪಿನಕಾಯಿ ಊಟದಲ್ಲಿದ್ರೆ ಚಂದ, ಊಟವೇ ಉಪ್ಪಿನಕಾಯಿ ಆದ್ರೆ ಕಾಯಿಲೆ ಬರ್ತದೆ. ಅದೇ ತರ ನನ್ನ ಯೂತ್ಸಿಗೆ ರಿಕ್ವೆಸ್ಟ್ ನಂದೇನು ಅಂದ್ರೆ, ಅಥವಾ ನಾನ್ ದೊಡ್ಡ ಹುಲಿ ಅಂತಲ್ಲ, ನನ್ನ ಪ್ರಾಕ್ಟಿಕಲ್ ಅನಾಲಿಸಿಸ್ ಹೇಳ್ಕೊಂಡೆ ನಿಮ್ಮ ಹತ್ರ, ಒಪ್ಪುದು ಬಿಡೋದು ನಿಮಗೆ ಬಿಟ್ಟಿದ್ದು. ಸೊ ಆ ನಾವು ವೇಸ್ಟ್ ಮಾಡ್ತಿರೋ ಟೈಮು, ಎನರ್ಜಿ, ದುಡ್ಡು ಇದೆಲ್ಲ ಲೆಕ್ಕ ಹಾಕಿದಾಗ ಆ ದುಡ್ಡು ಉಳಿಸಿದ್ರೆ ಒಂದಿಷ್ಟು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ಬೋದು. ಆ ರೀಲ್ಸ್ ಮಾಡೋ ವಿಚಾರದಲ್ಲಿ ಒಂದಿಷ್ಟು ವಿಚಾರಧಾರೆಗಳನ್ನ, ನಿಮ್ಮ ಅಧ್ಯಯನಗಳನ್ನ ರೀಲ್ಸ್ ಅಲ್ಲಿ ಹಾಕಿದ್ರೆ ನಾಲ್ಕು ಜನಕ್ಕೆ ಅದು ಮಾರಾಲಿಟಿ ಆಗ್ತದೆ. ಅದು ಬಿಟ್ಬಿಟ್ಟು ನಾವ್ ಯಾವ್ದೋ ಲಿಪ್ಟಿಕ್ ಹಾಕೊಂಡು ತಲೆ ಹುಚ್ಚು ತರ ಮಾಡ್ಕೊಂಡು, ಆ ಒಂಟಿ ಕಾಲಲ್ಲಿ ಬೈಕ್ ಮೇಲೆ ಬುಲೆಟ್ ಮೇಲೆ ಹತ್ತಿ ಅದು ಆನಲ್ಲಿ ಇಟ್ಕೊಂಡು ರೀಲ್ಸ್ ಮಾಡಿದ್ರೆ ನಮ್ ತಲೆ ಒಡ್ದು ಹೋಗುತ್ತೆ. ಅದನ್ನ ನೋಡಿ ಇನ್ನೊಬ್ಬನು ತಲೆ ಹೊಡ್ಕೊಳ್ತಾನೆ. ಯಾಕೆ ರೀಲ್ಸ್ ಅಲ್ಲಿ ನಾವು ಓಡಿಸಿದ್ ಮಾತ್ರ ಕಾಣುತ್ತೆ, ತಲೆ ಹೊಡ್ಕೊಂಡಿದ್ದೊಂದು ನೋಡಿರಲ್ಲ, ಅದು ನೆಕ್ಸ್ಟ್ ಇಂಪ್ಯಾಕ್ಟ್. ಆ ಹಾಗಾಗಿ ನಾವು ಸೊಸೈಟಿಯನ್ನ ಮೊಬೈಲ್ ಮೂಲಕ ಹಾದಿ ತಪ್ಪಿಸೋದ್ಕಿಂತ it's a energy when you use the constructive mobile ಏನ್ ಬೇಕಾದ್ರೂ ಮಾಡ್ತದೆ. ಯಾಕೆ ಕೊರೋನಾ ಟೈಮಲ್ಲಿ ಅದೇ ಮೊಬೈಲಲ್ಲೆಲ್ಲ ಪಾಠ ಮಾಡಿದ್ವಿ.
So it is a constructive way of using. ಅದೇ ಮೊಬೈಲ್ ಮೂಲಕ ಅಡಿಗೆ ಕಲ್ತಿದ್ದಾರೆ ಎಷ್ಟೋ ಜನ, ಅದೇ ಮೊಬೈಲ್ ಮೂಲಕ ಯೋಗ ಕಲಿತಾ ಇದ್ದಾರೆ, ಅದೇ ಮೊಬೈಲ್ ಮೂಲಕ I A S coaching ತಗೊಳ್ತಿದ್ದಾರೆ, ಅದೇ ಮೊಬೈಲ್ ಮೂಲಕ ಅಧ್ಯಯನ ಮಾಡ್ತಾ ಇದ್ದಾರೆ. ಸೊ ಅದೇ ಮೊಬೈಲನ್ನು ವಿಪರೀತ ಇಲ್ಲಿ ಇಟ್ಕೊಂಡ್ರೆ ಅದು ಹಾರ್ಟಿನ ಮೇಲೆ ನೆಗೆಟಿವ್ ಸಿಗ್ನಲ್ ಕೆಲಸ ಮಾಡುತ್ತೆ. ಯಾಕೆ ಆಲ್ರೆಡಿ ಜೋಬಲ್ಲಿ ಇಟ್ಕೊಳ್ಬಾರ್ದು, ಇಲ್ಲಿ ಇಟ್ಕೊಳ್ಬಾರ್ದು ಅಂತ ಹೇಳಿ, ಯಾಕೆ ಹಾರ್ಟಲ್ಲೂ ಇಂಪಲ್ಸ್ ಉಂಟು, ಮೊಬೈಲಲ್ಲೂ ಇಂಪಲ್ಸ್ ಉಂಟು. ಎರಡು ಪಿಕ್ಚರ್ ಬಿಟ್ಟರೆ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗ್ತದೆ, ಕಿಡ್ನಿ ಡಮಾನ್ ಅಂತದೆ. ಈ ಮಾತ್ರೆ ಏನು ಎಫೆಕ್ಟ್ ಮಾಡ್ತದೋ ಜಾಸ್ತಿ ತಿಂದ್ರೆ ಶರೀರದ ಮೇಲೆ, ಮೊಬೈಲ್ ಯೂಸೇಜ್ ದಿನ ಹೀಗೆ ಕಿವಿಗೆ ಇಟ್ಕೊಳ್ಳೋದ್ರಿಂದ ನರ್ವಲ್ ಸಿಸ್ಟಮ್ ಮೇಲೆ ಹೊಡೆಯುತ್ತೆ. ಯಾಕೆ ನ್ಯೂರಾನ್ಸ್ ಅಲ್ಲೂ ಇಂಪಲ್ಸ್ ಕ್ರಿಯೇಟ್ ಆಗ್ತಿರುತ್ತೆ. ಇದು ನಮ್ಮ ಟವರ್, ನ್ಯಾಚುರಲ್ ಟವರ್ ಮೆದುಳು. ಈ ಟವರು ಈ ಟವರ್ ಮಿಕ್ಸ್ ಹೊಡೆಯುತ್ತೆ. ಎಷ್ಟೋ ಜನಕ್ಕೆ ಕಿವಿ ಪ್ರಾಬ್ಲಮ್ ಶುರುವಾಗಿದೆ, ಎಷ್ಟೋ ಮಕ್ಕಳು ಇದನ್ನ ಹಿಂಗೆ ಇಟ್ಕೊಂಡು ನೋಡು, ಕಣ್ಣು ಕಣ್ಣಿನ ಪ್ರಾಬ್ಲಮ್ ಶುರುವಾಗಿದೆ. ಸೊ ಇದೆಲ್ಲ ಇದರ ನೆಗೆಟಿವ್ ಇಂಪ್ಯಾಕ್ಟ್. ಪಾಸಿಟಿವ್ ಇಂಪ್ಯಾಕ್ಟ್ ಹೇಳಿದೆ, ಚಾಯ್ಸ್ is yours. ಹ್ಮ್ ಎಳನೀರನ್ನ ಶುಗರ್ ಇದ್ದವನು ಕುಡಿದ್ರೆ ಮೃತ್ಯುಗೂ ದಾರಿ ಆಗುತ್ತೆ. ಎಳನೀರವನು ಸೊ ಜ್ವರ ಇದ್ದವನು ಕುಡಿದ್ರೆ ಅದು ಔಷಧಿಯೂ ಹೌದು. ಎಳನೀರಿನ ಆ ಪಾತ್ರ ಅಲ್ಲೇನಿಲ್ಲ, ಉಪಯೋಗಿಸೋನ ಪಾತ್ರ ಇದೆ. ಸೊ ಮೊಬೈಲನ್ನು ಹೆಂಗ್ ತಂದೆ ತಾಯಿ ಮಕ್ಳಿಗೆ ಕೊಡ್ಬೇಕಾದ್ರೆ, ಈಗ ನಾನು ನೋಡಿದ್ದೀನಿ ಸಣ್ಣ ಮಗು ಈಗ ಅಮ್ಮಂದ್ರಿಗೆ ಬಂಜೇನ್ರು ಅನ್ನೋದು ನಾನು ಹೆತ್ತಿದ ಮಕ್ಕಳನ್ನು ಏಳು ಮಕ್ಕಳನ್ನು ನೋಡ್ಕೊಳ್ತಿದ್ರು ಇಪ್ಪತ್ತು ವರ್ಷದ ಹಿಂದೆ ಅಜ್ಜಿಯಂದ್ರು. ಅವರಿಗೆ ಆ ಮಕ್ಕಳು ಭಾರವೂ ಆಗಿರ್ಲಿಲ್ಲ, ಬೋರ್ ಹೊಡೆದು ಬೋರ್ಡಿಂಗಿಗೂ ಸೇರ್ಸಿರ್ಲಿಲ್ಲ, ಆ ಮಕ್ಕಳನ್ನ ತಗೊಂಡೋಗಿ ಮೊಬೈಲ್ ಕೊಟ್ಟು ಕೂರ್ತಿರ್ಲಿಲ್ಲ. ಅವಳು ಆ ತಾಯಿಗೆ ತನ್ನ ಮಗು ಊಟ ಮಾಡಿಸೋದೇ ಒಂದು ತಪಸ್ಸು ಅಂತ ಮಾಡ್ತಿದ್ಲು. ಈಗ ಏನ್ ತಾಯಿ ಅಂದ್ರು ತನ್ನ ಮಗು ಊಟ ಮಾಡ್ಸೋದೇ ಒಂದು ತಾಪತ್ರೆ ಅಂತ ಅದಕ್ಕೆ ಮೊಬೈಲ್ ಆನ್ ಮಾಡಿಕೊಟ್ಟು ಅದ್ರ ಹತ್ರ ಸ್ಪೂನು ಪಾತ್ರೆ ಕೊಟ್ಟು ಅದು ಊಟ ಮಾಡುತ್ತೋ ಅದ್ರ ಮೇಲೆ ಚೆಲ್ಲುತ್ತೋನೋ ಆ ಕಾಮನ್ ಸೆನ್ಸು ತಾಯಂದ್ರಿಗಿಲ್ಲ. ಸೊ ಹಾಗಾಗಿ ಮಕ್ಕಳು ಹೆರ್ದಿದ್ದವಳು ಬಂಜೆ ಅಲ್ಲ, ಮಕ್ಕಳನ್ನ ನೋಡ್ಲಿಕ್ಕೆ ಯೋಗ್ಯ ನೋಡ್ಕೊಳ್ಳೋ ಯೋಗ್ಯತೆ ಇರಲ್ಲ, ಅವರು ಬಂಜೆ ಅಂತ ನನ್ನ ಅಭಿಪ್ರಾಯ. ಸೊ ಇದು ನಾವು ಸಣ್ಣಲ್ಲೇ ಅವರಿಗೆ ಟಾಕ್ಸಿಕ್ ಕೊಟ್ಟಾಗ ಹುಟ್ಟೋ ಮಗುವಿಂದ ಹತ್ರ ಈಗ ಮೊಬೈಲ್ ಕೊಡ್ತೀವಿ. ಹ ಮೊದ್ಲು ಎತ್ಕೊಂಡು ಅಮ್ಮ ಈಗ ಮಾಡೋದಿತ್ತು, ಈಗ ಅದಿಲ್ಲ, ಈಗ ಅದಕ್ಕೆ ಮೊಬೈಲ್. ಹ ಎಲ್ಲವೂ ಈಗ ಒಂಥರ ಮನೆಯಲ್ಲಿ ಹೆಂಡತಿನಾರು ಬಿಟ್ಟಿರ್ತಾನೇನು, ನೆಟ್ವರ್ಕ್ ಹೋಯ್ತು ಅಂದ್ರೆ ಅವನ ಹುಚ್ಚಿಡ್ದಂಗೆ ಆಡ್ತಾನೆ. ಈಗ ಹುಡುಗರು ಆ ತರ ಡಿಪ್ರೆಷನ್ ಡಿಪೆಂಡೆನ್ಸಿಗೆ ಹೋಗಿದ್ದಾರೆ ಮೊಬೈಲ್. ಇದು ಹಿಂಗೆ ಹೋದ್ರೆ ನಾಳೆ ಮೊಬೈಲ್ ಅನ್ನು ನೀವು ಆಪರೇಟ್ ಮಾಡಲ್ಲ, ಮೊಬೈಲ್ ನಿಮ್ಮನ್ನು ಆಪರೇಟ್ ಮಾಡುತ್ತೆ. ಈ ದುಸ್ಥಿತಿಗೆ ನಮ್ಮ ಯುವ ಪೀಳಿಗೆ ಬರದಿರ್ಲಿ ಅಂತ ನನ್ನೊಂದು ರಿಕ್ವೆಸ್ಟ್.